ನಮಸ್ತೆ ಮಾತೆರೆಗ್ಲ, ಯಾನ್ ನಿಕ್ಲ ನಟರಾಜ್ ಪಚ್ಚನಾಡಿ. ಇರುವತ್ತೊಂದು ತಾರೀಕು ಸೆಪ್ಟೆಂಬರ್ ಎರಡ್ ಸಾವಿರದ ಇರುವತ್ತೈದು ಮಧ್ಯ ಮಧ್ಯಾಹ್ನ ಎರಡು ಗಂಟೆಗೆ ಸರಿಯಾದ ಬನ್ನಂಜೆ ಆ, ಬಿಲ್ಲವರ ಸಂಘ ನಾರಾಯಣ ಗುರು ಮಂದಿರ ವಿಶೇಷವಾದ ಒಂದು ಕಾರ್ಯಕ್ರಮ ಉಂಟು. ನೆಟ್ಟ ಲೆಪ್ಪೋಲೆಗೋಸ್ಕರ ಯಾನ್ ನಿಕ್ಲೆಗ್ ಈ ಮೆಸೇಜ್ ಪಾಡೊಂದಲ್ಲೆ. ದಾಯೆ ಪಂಡ ಕಾಶ್ಮೀರದ ಕನ್ಯಾಕುಮಾರಿ, ದೇಶ ವಿದೇಶಡ್ ಒಂಜಿ ಗುರುವಿನ ಸಂದೇಶ ಸಾಮರಸ್ಯನ ಸಾರ್ದು, ಒಂಜೇ ಜಾತಿ, ಒಂಜೇ ಮತ, ಅಂಚನೆ ಒಂಜೇ ದೇವೆರ ಪನ್ಪುನ ಸಂದೇಶನ ಸಾರ್ದು, ಪೂರೆರ್ಲ ನಮ್ಮ ಏರ್ಲ ತಾರತಮ್ಯಡ್ ಬದುಕೆರೆ ಬಲ್ಲಿ, ಒಟ್ಟಾದ ಬದುಕೊಡು, ಮನುಷ್ಯ ಧರ್ಮನೇ ಶ್ರೇಷ್ಠ ಧರ್ಮ ಅಂತ ಬಂದು ಸಾರದಿನಂಚಿನ ಆ, ವಿಶ್ವವಿಖ್ಯಾತ ನಮ್ಮ ಪೂಜ್ಯ ಗುರುಕುಲು ಶ್ರೀ ನಾರಾಯಣ ಗುರು ಮೆರ್ನ ಸಂದೇಶ ಸಾಮರಸ್ಯನ ಸಾರುನಂಚಿನ ಒಂಜಿ ಎಡ್ಡೆ ಕಾರ್ಯಕ್ರಮನ ಆ, ಪಾಡೊಂದೇರೆ. ಈ ಒಂಜಿ ಬಿಲ್ಲವ ಉಡುಪಿದ ಯುವ ವೇದಿಕೆ ಅಂಚನೆ ನೇತೊಟ್ಟಿಗೆ ಮಸ್ತ್ ಬಿಲ್ಲವ ಸಂಘ ಸಂಸ್ಥೆಯಲ್ಲಿ ಸೇರೊಂದು ಈ ಒಂಜಿ ಆ, ಕಾರ್ಯಕ್ರಮನ ಪಾಡೊಂದೇರೆ. ವಿಶೇಷ ದಾದ ಪಂಡ, ಇತ್ತದ ಯುವ ಪೀಳಿಗೆ ನಾ ಶ್ರೀಯುತ ನಾರಾಯಣ ಗುರು ಪಂಡ ಏರಂದು ಖಂಡಿತವಾದ್ಲ ಗೊತ್ತುಂಡು ಅಕ್ಲೆಗ್. ಅಂಡ ಆರು ಆ ವ್ಯಕ್ತಿತ್ವಗ್ ರೀಚ್ ಆವಡು ನಾಂಡ ಆರ್ನ ಸಂದೇಶ ಸಾಮರಸ್ಯ ಎಂಚ ಇತ್ತಂಡು, ಅವು ಬದುಕಿಗೆ ಏತ್ ಪರಿಣಾಮ ಬೋರ್ದು ಪನ್ಪುನ ವಿಶೇಷತೆ ನಮ್ಮ ಯುವ ಜನಾಂಗಡ್ ಒಂತೆ ಕಮ್ಮಿ ಆತದ. ಈ ಪರಿಕಲ್ಪನೆ ಈ ಒಂಜಿ ಸಂಘ ಸಂಸ್ಥೆಲು ಮನ್ಪುನಂಚಿನ ಕಾರ್ಯಕ್ರಮ ಖಂಡಿತವಾದ ಯುವ ಸಮೂಹಗ್ ಒಂಜಿ ಉತ್ತೇಜನ ಕೊರ್ಪುಡು, ಆತ್ಮವಿಶ್ವಾಸನ ಕೊರ್ಪುಡು, ಒಂಜಿ ಜ್ಞಾನನ ಕೊರ್ಪುಡು ಪಂಡ ತಪ್ಪಾವಂದು. ಅಂಚಾದ ಹೆಚ್ಚಿನ ಸಂಖ್ಯೆಡ್ ಪೂರೆರ್ಲ ಯುವ ಸಮೂಹ ಹೆಚ್ಚಿನ ಸಂಖ್ಯೆಡ್ ನಮ್ಮ ಈ ಒಂಜಿ ಕಾರ್ಯಕ್ರಮದ ಪಾಲ್ಗೊಳ್ಳೋದು, ಈ ಒಂಜಿ ಕಾರ್ಯಕ್ರಮದ ಯಶಸ್ವಿ ಕಾರಣ ನಿಕ್ಲ ವಿನಂತಿ ಮಂತೊಂದುಲ್ಲೆ.